ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧ್ಯಾನಕ್ಕೆ ಕುಳಿತಾಗ ಹಿಡಿಯುವ ಜಪಮಾಲೆಯ ಮಣಿ ಸಂಖ್ಯೆ 108. ಯಾವುದಾದ್ರೂ ಮಂತ್ರವನ್ನ ಜಪಿಸಬೇಕೆಂದ್ರೆ 108 ಬಾರಿ ಜಪಿಸಬೇಕೆಂಬ ಸಲಹೆ. 108 ಬಾರಿ ಸೂರ್ಯ ನಮಸ್ಕಾರ ಮಾಡುವುದು ಸೂಕ್ತ. ಹೀಗೆ ಧಾರ್ಮಿಕ ಕ್ರಿಯೆಗಳಿಗೆ ಸಂಬಂಧಿಸಿದ ಆಚರಣೆಗಳಲ್ಲಿ 108 ಸಂಖ್ಯೆಯನ್ನ ಬಹಳಷ್ಟು ಬಾರಿ ಬಳಸ್ತೇವೆ. ಆಚರಣೆಗಳಿಗೂ ಈ 108 ಸಂಖ್ಯೆಗೂ ಇರುವ ನಂಟೇನು, ಅದರ ಮಹತ್ವವೇನು ಎಂಬ ಪ್ರಶ್ನೆ ಒಂದಲ್ಲ ಒಂದು ಬಾರಿ ಕಾಡಿರುತ್ತೆ. ಹಿಂದೂ ಧರ್ಮ ಅಥವಾ ಸನಾತನ ಧರ್ಮದಲ್ಲಿ 108ರ ಮಹತ್ವ ಏನೆಂಬ ಪ್ರಶ್ನೆಗೆ ವೇದ ವಿಜ್ಞಾನ ಗಣಿತದಲ್ಲಿ ಉತ್ತರವನ್ನು ತಿಳಿಸಲಾಗಿದೆ. ಅಷ್ಟಕ್ಕೂ 108 ಸಂಖ್ಯೆಗೂ ಈ ಬ್ರಹ್ಮಾಂಡಕ್ಕೂ ಮನುಷ್ಯನಿಗೂ ನಡುವೆ ಇರೋ ಆ ರಹಸ್ಯಮಯ ನಿಗೂಢವೇನು ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ವೇದಗಳ ಪ್ರಕಾರ 108 ಸಂಖ್ಯೆ ಇಡೀ ಬ್ರಹ್ಮಾಂಡವನ್ನು ಪ್ರತಿನಿಧಿಸುತ್ತೆ ಹಾಗೂ ಹಿಂಬಾಲಿಸಿ ಹೋದಷ್ಟು ಬ್ರಹ್ಮಾಂಡದ ಅಸ್ತಿತ್ವವನ್ನು ಕೂಡ ವಿವರಿಸುತ್ತೆ. ಆಚರಣೆಗಳ ವಿಷಯಕ್ಕೆ ಬಂದರೆ ಭಾರತದಲ್ಲಿ 108 ಪವಿತ್ರ ಕ್ಷೇತ್ರಗಳಿವೆ. ಜ್ಞಾನದ ವಿಷಯಕ್ಕೆ ಬಂದಲ್ಲಿ 4 ವೇದಗಳ ಸಾರವನ್ನ ಹೊಂದಿದ್ದ ಉಪನಿಷತ್ಗಳ ಸಂಖ್ಯೆಯು 108. ಇನ್ನು ಸೌರಮಂಡಲದ ಮೂಲಕವೂ 108ರ ಮಹತ್ವವನ್ನು ತಿಳಿಯಬಹುದಾಗಿದ್ದು, ಋಗ್ವೇದದ ಸೂತ್ರಗಳ ಮೂಲಕ ಸೂರ್ಯ ಭೂಮಿಯಿಂದ ಸೂರ್ಯನ ವ್ಯಾಸದ 108ರಷ್ಟು ಮತ್ತು ಚಂದ್ರನ ವ್ಯಾಸದ 108ರಷ್ಟು ದೂರದಲ್ಲಿದ್ದಾನೆ ಎಂಬುದು ತಿಳಿಯುತ್ತೆ. ಇನ್ನು ಮನುಷ್ಯನ ಹೊರಭಾಗಕ್ಕೆ ಕಾಣುವ ದೇಹಕ್ಕೂ ಒಳಗಿರುವ ಆತ್ಮಕ್ಕೂ 108 ಯೂನಿಟ್ಗಳಷ್ಟು ಅಂತರವಿರುವುದನ್ನು ಋಷಿ ಮುನಿಗಳು ಕೂಡ ಕಂಡುಕೊಂಡಿದ್ದಾರೆ. ಆದ್ದರಿಂದಲೇ ಆತ್ಮಜ್ಞಾನ ಸಾಕ್ಷಾತ್ಕಾರಕ್ಕೆ ಪ್ರಯತ್ನಿಸುವವರು 108 ಮಣಿಗಳುಳ್ಳ ಮಾಲೆಯನ್ನ ಹಿಡಿದು ಜಪಿಸ್ತಾರೆ. 108 ಮಣಿಗಳು ಮನುಷ್ಯ ಮೋಕ್ಷ ಸಾಧಿಸುವುದಕ್ಕೂ ಮುಂಚಿನ ಹಂತವನ್ನು ಪ್ರತಿನಿಧಿಸುತ್ತೆ ಹಾಗೂ 108 ಮಣಿಗಳನ್ನ ಹೊಂದಿದ ಮಾಲೆಯ ಮೂಲಕ ಜಪ ಮಾಡಿದ್ರೆ ಮನುಷ್ಯ ಆಂತರಿಕವಾಗಿ ಸದೃಢನಾಗಲು ಸಹಕಾರಿ ಎಂಬ ನಂಬಿಕೆ ಇದೆ. ಶಿವನ ಸ್ವರೂಪನಾದ ನಟರಾಜನ ನಾಟ್ಯ ಅಣುಗಳ ನರ್ತನಕ್ಕೆ ಸಾಮ್ಯತೆ ಇದ್ದು, ನಟರಾಜನ ನಾಟ್ಯ ಭಂಗಿಯು 108 ಆಗಿದೆ. ಆದ್ದರಿಂದಲೇ ಶಿವನನ್ನ ಪ್ರತಿನಿಧಿಸುವ ರುದ್ರಾಕ್ಷಿ ಮಾಲೆಯಲ್ಲಿ ರುದ್ರಾಕ್ಷಿಗಳು ಕೂಡ 108 ಸಂಖ್ಯೆಯಲ್ಲಿದೆ. ವೈಜ್ಞಾನಿಕ ದೃಷ್ಟಿಯಿಂದ ಹಿಡಿದು ದೈವಿಕ ದೃಷ್ಟಿವರೆಗೂ 108 ಸಂಖ್ಯೆ ಸನಾತನ ಧರ್ಮದೊಂದಿಗೆ ಅವಿನಾಭಾವ ನಂಟು ಹೊಂದಿದ್ದು ಮಂಗಳಕರ ಸಂಖ್ಯೆ ಎಂಬ ನಂಬಿಕೆ ಇದೆ. ಇವಿಷ್ಟು ಬಹಳ ಪ್ರಮುಖವಾಗಿ ಸನಾತನ ಧರ್ಮದ ರಹಸ್ಯಗಳು ಬಹುತೇಕರಿಗೆ ಗೊತ್ತಿದೆ. ಇನ್ನು ಖಗೋಳ, ಗಣಿತ ಮತ್ತು ಭೌತಶಾಸ್ತ್ರಜ್ಞ ಗೆಲಿಲಿಯೋ ಪ್ರಕಾರ ವಿಶ್ವವನ್ನ ಗಣಿತ ಭಾಷೆಯಲ್ಲಿ ಬರೆಯಲಾಗಿದೆ ಎಂದು ಕಂಡುಕೊಂಡ. ಸೃಷ್ಟಿಯ ರಹಸ್ಯಗಳನ್ನ ಸಂಖ್ಯೆಗಳು ಮತ್ತು ಗಣಿತದ ಸಮೀಕರಣದ ಮೂಲಕ ಪರಿಹರಿಸಬಹುದು ಎಂದು ಸಮರ್ಥಿಸಿಕೊಂಡ. ಪ್ರಪಂಚದಾದ್ಯಂತ ಎಲ್ಲ ಸಂಪ್ರದಾಯಗಳ ಅತೀಂದ್ರಿಯಗಳು ವೈಜ್ಞಾನಿಕ ಒಳನೋಟಕ್ಕಿಂತ ಹೆಚ್ಚಿನದನ್ನ ಸಂಖ್ಯೆಗಳ ಮೂಲಕ ನೀಡುತ್ತವೆ ಎಂದು ಕಂಡುಕೊಂಡ.
ಇನ್ನು ಸನಾತನ ಸಂಪ್ರದಾಯದಲ್ಲಿ ಸಹಸ್ರಾರು ಯೋಗಿಗಳು 108 ಸಂಖ್ಯೆಯ ಮಹತ್ವವನ್ನು ಕಂಡುಕೊಂಡರು. 108ನ್ನ ಮಂಗಳಕರ ಸಂಖ್ಯೆ ಎಂದು ಪರಿಗಣಿಸಲಾಗಿದೆ. ಪ್ರಾಣಾಯಾಮದಲ್ಲಿ ಚಕ್ರಗಳನ್ನು ಸಾಮಾನ್ಯವಾಗಿ 108 ಚಕ್ರಗಳಲ್ಲಿ ಪುನರಾವರ್ತಿಸಲಾಗತ್ತೆ ಮತ್ತು 12 ಭಂಗಿಗಳ 9 ಸುತ್ತುಗಳಲ್ಲಿ ಸೂರ್ಯ ನಮಸ್ಕಾರಗಳು ಸೇರಿ ಪೂರ್ಣಗೊಳ್ಳುತ್ತವೆ. ಅದನ್ನು ಗುಣಿಸಿದಾಗ 108ಕ್ಕೆ ಸೇರಿಸಲಾಗತ್ತೆ. ಪುರಾತನ ಯೋಗಿಗಳು ಈ ಪವಿತ್ರ ಸಂಖ್ಯೆಯ ಅಭ್ಯಾಸಗಳನ್ನು ಪೂರ್ಣಗೊಳಿಸುವ ಮೂಲಕ ನಾವು ಸೃಷ್ಟಿಯ ಲಯಕ್ಕೆ ಹೊಂದಿಕೊಳ್ಳಬಹುದು ಎಂದು ನಂಬಿದರು. 108 ಪ್ರಾಚೀನ ಜಗತ್ತನ್ನ ಆಧುನಿಕ ಜಗತ್ತಿಗೆ ಸಂಪರ್ಕಿಸುವ ನಿಗೂಢ ಸಂಖ್ಯೆ ಎಂದು ತೋರುತ್ತೆ. ಭೌತಿಕ ಕ್ಷೇತ್ರವನ್ನ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಸಂಪರ್ಕಿಸುತ್ತೆ. ಗಣಿತ, ಜ್ಯಾಮಿತಿ, ಜ್ಯೋತಿಷ್ಯ, ಸಂಖ್ಯಾಶಾಸ್ತ್ರ ಮತ್ತು ಅನೇಕ ವಿಶ್ವ ಧರ್ಮಗಳು ಮತ್ತು ಆಧ್ಯಾತ್ಮಿಕ ಸಂಪ್ರದಾಯಗಳಲ್ಲಿ 108 ಸಂಖ್ಯೆಯು ಪವಿತ್ರವಾದದ್ದು. ಕ್ರಿಸ್ತಶಕ 1170ರ ಸುಮಾರಿಗೆ ಜನಿಸಿದ ಗಣಿತಶಾಸ್ತ್ರಜ್ಞ ಲಿಯೋನಾರ್ಡೋ ಪ್ರಕಾರ 108 ಸಂಖ್ಯೆಯು ಅಸ್ತಿತ್ವದ ಸಂಪೂರ್ಣತೆಯನ್ನು ಪ್ರತಿನಿಧಿಸುವ ಮಾರ್ಗವನ್ನು ಹೊಂದಿದೆ ಎಂದು ನಂಬಲಾಗಿದೆ. ಫಿಬೊನಾಕಿ ಅನುಕ್ರಮವು ಸುವರ್ಣ ಅನುಪಾತಕ್ಕೆ ಸಹ ಸಂಬಂಧಿಸಿದೆ. 108 ಸಂಖ್ಯೆಯ ಪ್ರಾಮುಖ್ಯತೆಯನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ದಶಮಾಂಶ ಸಂಖ್ಯಾತ್ಮಕ ವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ಅವಶ್ಯಕ. ಈಜಿಪ್ಟ್ ಮತ್ತು ಭಾರತದಂತಹ ಪ್ರಾಚೀನ ಸಂಸ್ಕೃತಿಗಳಲ್ಲಿ ದಶಮಾಂಶ ಸಮಾನತೆಯನ್ನ ಸಂಖ್ಯೆಗಳ ಸತ್ವವನ್ನು ಅರ್ಥ ಮಾಡಿಕೊಳ್ಳಲು ಒಂದು ಮಾರ್ಗವಾಗಿ ಬಳಸಲಾಗ್ತಿತ್ತು. ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ ಮತ್ತು ಭೂಮಿ ಮತ್ತು ಸೂರ್ಯನ ನಡುವಿನ ಅಂತರಕ್ಕೆ ಸಂಬಂಧಿಸಿದಂತೆ 108 ಸಂಖ್ಯೆಯು ಮಹತ್ವವನ್ನು ಹೊಂದಿದೆ. ಚಂದ್ರ ಮತ್ತು ಭೂಮಿಯ ನಡುವಿನ ಅಂತರವು ಚಂದ್ರನ ವ್ಯಾಸಕ್ಕಿಂತ 108 ಪಟ್ಟು ಹೆಚ್ಚು. ಆದರೆ ತಿಂಗಳಿಗೊಮ್ಮೆ ಮಾತ್ರ. ಯಾಕಂದ್ರೆ ನಾಸಾ ಪ್ರಕಾರ ಭೂಮಿಯ ಸುತ್ತ ಚಂದ್ರನ ಕಕ್ಷೆಯು ಪರಿಪೂರ್ಣ ವೃತ್ತವಲ್ಲ, ಆದರೆ ದೀರ್ಘವಾಗಿದೆ. ಅಂತೆಯೇ ಭೂಮಿ ಮತ್ತು ಸೂರ್ಯನ ನಡುವಿನ ಅಂತರವು ಸೂರ್ಯನ ವ್ಯಾಸದ 108 ಪಟ್ಟು ಹೆಚ್ಚು. ಆದರೆ ಸೂರ್ಯನ ಸುತ್ತ ಭೂಮಿಯ ಕಕ್ಷೆಯು ದೀರ್ಘಾವೃತ್ತ. ಸೆಪ್ಟೆಂಬರ್ 18 ಮತ್ತು 19ರಂದು ಭೂಮಿಯಿಂದ ಸೂರ್ಯನ ಅಂತರವು ಸೂರ್ಯನ ವ್ಯಾಸಕ್ಕಿಂತ 108 ಪಟ್ಟು ಹೆಚ್ಚಿರುತ್ತೆ. ಅಧಿಕ ವರ್ಷದಲ್ಲಿ ದಿನಗಳ ಸಂಖ್ಯೆಯನ್ನು ಪರಿಗಣಿಸಿ 366 ದಿನಗಳಿರ್ತವೆ. ನಾವು ಈ ಮೂರು ಸಂಖ್ಯೆಯನ್ನು ಗುಣಿಸಿದಾಗ 108 ಬರುತ್ತೆ. ಅಂದ್ರೆ 3 × 6 × 6 ಅಂದ್ರೆ 108 ಬರುತ್ತವೆ. ಈ ಸಂಖ್ಯೆಗಳನ್ನ ಸಂದೇಶವಾಹಕವಾಗಿ ಕಾಣಬಹುದು. ನಮ್ಮ ಜೀವನದಲ್ಲಿ 108 ಸಂಖ್ಯೆ ಕಾಣಿಸಿಕೊಂಡಾಗ ನಾವು ಬಹುಕಾಲದಿಂದ ಬಯಸಿದ ಗುರಿ ಅಥವಾ ಸಾಧನೆಯನ್ನ ಸಾಧಿಸಲಿದ್ದೇವೆ ಎಂದು ಅರ್ಥೈಸಬಹುದು. ಸಂಖ್ಯೆ 108 ವೈಯಕ್ತಿಕ ಸಂಖ್ಯೆಗಳು 1, 0 ಮತ್ತು 8 ಒಳಗೊಂಡಿದೆ. ಸಂಖ್ಯೆ 1 ಅಧಿಕಾರ ಮತ್ತು ನಾಯಕತ್ವವನ್ನು ಪ್ರತಿನಿಧಿಸುತ್ತೆ. ಇದು ಹೊಸ ಆರಂಭಗಳನ್ನು ಪ್ರತಿನಿಧಿಸುತ್ತೆ, ಪ್ರಗತಿಯ ಹೊಸ ಹಾದಿಯನ್ನು ಪ್ರಾರಂಭಿಸುತ್ತೆ. ಸಂಖ್ಯೆ 0 ಒಂದು ನಿಗೂಢವಾದದ್ದು. ಅದು ಶೂನ್ಯತೆ ಮತ್ತು ಶಾಶ್ವತತೆಯ ಎರಡನ್ನೂ ಪ್ರತಿನಿಧಿಸುತ್ತೆ. ಆದರೆ ಇತರ ಸಂಖ್ಯೆಗಳೊಂದಿಗೆ ಸಂಯೋಜಿಸಿದಾಗ ಅದು ಇತರ ಸಂಖ್ಯೆಗಳ ಕಂಪನದ ಪ್ರಭಾವವನ್ನು ವರ್ಧಿಸುತ್ತೆ. ಸಂಖ್ಯೆ 8 ಶಕ್ತಿ ಮತ್ತು ಪ್ರಭಾವ, ಸಮೃದ್ಧಿ ಮತ್ತು ಸಾಧನೆ, ಅಪೇಕ್ಷಿತ ಫಲಿತಾಂಶಗಳನ್ನು ಪ್ರಕಟಿಸುವ ಶಕ್ತಿಗೆ ಸಂಬಂಧಿಸಿದೆ. ಈ ಕಂಪನವು ನಮ್ಮ ಜೀವನದಲ್ಲಿ ಪ್ರಬಲವಾದಾಗ ನಾವು ಆಯ್ಕೆ ಮಾಡಿದ ಆಸಕ್ತಿಯ ಕ್ಷೇತ್ರದಲ್ಲಿ ಅಥವಾ ನಮ್ಮ ವೃತ್ತಿಪರ ಜೀವನದಲ್ಲಿ ಹೆಚ್ಚಿನ ಪ್ರಭಾವವನ್ನು ಬೀರುತ್ತೆ. 1 ದೇವರು ಅಥವಾ ಸತ್ಯವನ್ನ ಸೂಚಿಸುತ್ತೆ. 0 ಆಧ್ಯಾತ್ಮಿಕ ಅಭ್ಯಾಸದಲ್ಲಿ ಶೂನ್ಯತೆ ಅಥವಾ ಸಂಪೂರ್ಣತೆಯನ್ನ ಸೂಚಿಸುತ್ತೆ ಮತ್ತು 8 ಅನಂತತೆ ಅಥವಾ ಶಾಶ್ವತತೆಯನ್ನ ಸೂಚಿಸುತ್ತೆ. ಶ್ರೀಯಂತ್ರದಲ್ಲಿ 3 ಸಾಲುಗಳು ಛೇದಿಸುವ ಬಿಂದುಗಳು ಕೂಡ ಇದೆ. ಶ್ರೀಯಂತ್ರದಲ್ಲಿ 3 ಸಾಲುಗಳು ಛೇದಿಸುವ ಬಿಂದುಗಳು ಇವೆ. ಹೀಗೆ ಅಂತಹ 54 ಬಿಂದುಗಳಿವೆ. ಪ್ರತಿಯೊಂದು ಬಿಂದುವು ಪುರುಷ ಮತ್ತು ಸ್ತ್ರೀಲಿಂಗ ಗುಣಗಳನ್ನು ಹೊಂದಿದೆ. ಇದು ಶಿವ ಮತ್ತು ಶಕ್ತಿಯನ್ನ ಪ್ರತಿನಿಧಿಸುತ್ತೆ. ಹೀಗೆ 54 × 2 ಗುಣಿಸಿದಾಗ 108 ಬರುತ್ತೆ. ಹೀಗೆ ಶ್ರೀಯಂತ್ರ ಮತ್ತು ಮಾನವನ ದೇಹವನ್ನ ವ್ಯಾಖ್ಯಾನಿಸುವ 108 ಅಂಕಗಳಿವೆ. ಚಕ್ರಗಳು ಸೂಕ್ಷ್ಮ ನರನಾಡಿಗಳು ಅಥವಾ ನಾಡಿಗಳ ಬಿಂದುಗಳಾಗಿವೆ. ಹೃದಯ ಚಕ್ರವನ್ನ ರೂಪಿಸಲು ಒಟ್ಟು 108 ನಾಡಿಗಳು ಕೂಡುತ್ತವೆ ಎಂದು ಹೇಳಲಾಗುತ್ತೆ. ಅವುಗಳಲ್ಲಿ ಒಂದು ಸುಷುಮ್ನ ನಾಡಿ ಕಿರೀಟ ಚಕ್ರಕ್ಕೆ ಸಂಪರ್ಕ ಹೊಂದಿದೆ. ಇದುವೇ ಸ್ವಯಂ ಸಾಕ್ಷಾತ್ಕಾರಕ್ಕೆ ಮಾರ್ಗವೆಂದು ಹೇಳಲಾಗುತ್ತೆ. ಬೌದ್ಧ ಧರ್ಮದಲ್ಲಿ ನಿಖರವಾಗಿ 108 ವಿಧದ ಕಲ್ಮಶಗಳಿವೆ ಎಂದು ತತ್ವಗಳ ನಡುವೆ ಇದೆ. ಅದರಲ್ಲಿ ಹೆಚ್ಚು ಅಥವಾ ಕಡಿಮೆ ಇಲ್ಲ. ಹಳೆಯ ವರ್ಷದ ಅಂತ್ಯವನ್ನು ಗುರುತಿಸಲು ಅಥವಾ ಹೊಸ ವರ್ಷವನ್ನು ಪ್ರಾರಂಭಿಸಲು ಜಪಾನಿನ ಬೌದ್ಧ ದೇವಾಲಯಗಳಲ್ಲಿ ಗಂಟೆಯನ್ನ ಸಾಮಾನ್ಯವಾಗಿ 108 ಬಾರಿ ಬಾರಿಸಲಾಗುತ್ತೆ. ಬೌದ್ಧ ಧರ್ಮದಲ್ಲಿ ನಿರ್ವಾಣದ ಹಾದಿಯು ನಿಖರವಾಗಿ 108 ಪ್ರಲೋಭನೆಗಳಿಂದ ಕೂಡಿದೆ ಎಂದು ನಂಬಲಾಗಿದೆ. ಆದ್ದರಿಂದ ನಿರ್ವಾಣವನ್ನ ಸಾಧಿಸಲು ಪ್ರತಿಯೊಬ್ಬ ಬೌದ್ಧರು 108 ಐಹಿಕ ಪ್ರಲೋಭನೆಗಳನ್ನು ಜಯಿಸಬೇಕು. ಟಿಬೆಟ್ನಲ್ಲಿರುವ ಅವರ ಎಲ್ಲಾ ಪವಿತ್ರ ಬರಹಗಳನ್ನು ನಿಖರವಾಗಿ 108 ಪವಿತ್ರ ಪುಸ್ತಕಗಳಾಗಿ ವಿಂಗಡಿಸಲಾಗಿದೆ. ಟಿಬೆಟಿಯನ್ ಬೌದ್ಧ ಧರ್ಮವು ಮನಸ್ಸಿನ 108 ಪಾಪಗಳು ಮತ್ತು 108 ಭ್ರಮೆಗಳಿವೆ ಎಂದು ನಂಬುತ್ತದೆ. ಭಾರತೀಯ ವಿಶ್ವವಿಜ್ಞಾನದ ಒಂದು ನಿರ್ದಿಷ್ಟ ಅಂಶವು 108 ಸಂಖ್ಯೆಯನ್ನ ಎಲ್ಲಾ ಸೃಷ್ಟಿಯ ಆಧಾರವಾಗಿ ವ್ಯಾಖ್ಯಾನಿಸುತ್ತೆ. 108ರಲ್ಲಿ ಒಂದು ಸಂಖ್ಯೆಯು ದೈವಿಕ ಪ್ರಜ್ಞೆಯನ್ನು ಪ್ರತಿನಿಧಿಸುತ್ತೆ. ಶೂನ್ಯವು ಶೂನ್ಯ ಅಥವಾ ನಿರರ್ಥಕವನ್ನ ಸೂಚಿಸುತ್ತೆ. ಯಾಕಂದ್ರೆ ಈ ಭೂಮಿಯ ಮೇಲಿನ ಎಲ್ಲವೂ ಕಾಲಾತೀತ ಎಂದು ಸೂಚಿಸುತ್ತೆ. 8 ಸೃಷ್ಟಿಯ ಅನಂತತೆಯನ್ನ ಪ್ರತಿನಿಧಿಸುತ್ತೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ 108ರ ಮಹತ್ವವನ್ನು ನೋಡೋದಾದ್ರೆ 12 ರಾಶಿ ಚಕ್ರಗಳು ಮತ್ತು 9 ಗ್ರಹಗಳಿವೆ. ಅವನ್ನ ಗುಣಿಸಿದಾಗ 108 ಸಂಖ್ಯೆ ಬರುತ್ತೆ. ಹಿಂದೂ ಧರ್ಮದಲ್ಲಿ ಪ್ರತಿ ದೇವತೆಗಳಿಗೆ 108 ಹೆಸರುಗಳಿವೆ. ಯುಕೆಯಲ್ಲಿರುವ ಸರ್ಸೆನ್ ಸರ್ಕಲ್ ಸ್ಟೋನ್ ಹೆಂಜ್ ಪ್ರಪಂಚದ ಅತ್ಯಂತ ಪ್ರಸಿದ್ಧ ಇತಿಹಾಸಪೂರ್ವ ಸ್ಮಾರಕಗಳಲ್ಲಿ ಒಂದು. ಕುತೂಹಲಕಾರಿಯಾದ ಸಂಗತಿ ಅಂದ್ರೆ ಇದು 108 ಅಡಿ ವ್ಯಾಸವನ್ನ ಹೊಂದಿದೆ. ಸ್ಮಾರಕದ ರಚನೆಯು ಕಾಂಬೋಡಿಯಾದಲ್ಲಿರುವ ಪುರಾತನ ಶಿವ ದೇವಾಲಯವಾದ ಫ್ಯಾನೋಮ್ ಬ್ಯಾಕಿಂಗ್ನಂತೆಯೇ ಇದೆ. ದೇವಾಲಯದ ಸುತ್ತಲೂ 108 ಗೋಪುರಗಳಿವೆ. ಬೌದ್ಧ ಧರ್ಮ ಮತ್ತು ಹಿಂದೂ ಧರ್ಮಗಳೆರಡೂ ಪ್ರತಿಯೊಬ್ಬ ಮನುಷ್ಯನೂ 108 ವಿವಿಧ ರೀತಿಯ ಭಾವನೆಗಳನ್ನು ಹೊಂದಿದ್ದಾನೆ ಎಂದು ನಂಬುತ್ತಾರೆ. ಇವುಗಳಲ್ಲಿ 33 ಭಾವನೆಗಳು ಅವರ ಭೂತಕಾಲದ ಸುತ್ತ ಸುತ್ತುತ್ತವೆ, 36 ವರ್ತಮಾನದ ಸುತ್ತ ಸುತ್ತುತ್ತವೆ, ಮತ್ತುಳಿದ 36 ಅವರ ಕನಸುಗಳು ಮತ್ತು ಭವಿಷ್ಯದ ಮಹತ್ವಾಕಾಂಕ್ಷೆಗಳನ್ನು ಆಧರಿಸಿವೆ.
ದೇಹದ ಆಂತರಿಕ ಉಷ್ಣತೆಯು 108 ಡಿಗ್ರಿ ಫ್ಯಾರನ್ ಹೀಟ್ಗೆ ತಲುಪಿದಾಗ ದೇಹದಲ್ಲಿನ ಪ್ರಮುಖ ಅಂಗಗಳು ಸ್ಥಗಿತಗೊಳ್ಳಲು ಪ್ರಾರಂಭಿಸ್ತವೆ. ಭಾರತದಾದ್ಯಂತ ನಿಖರವಾಗಿ 108 ಪವಿತ್ರ ತಾಣಗಳಿವೆ. ಅದನ್ನ ಪಿತಾಸ್ ಎಂದು ಕರೀತಾರೆ. ಆಯುರ್ವೇದಕ್ಕೆ ಸಂಬಂಧಿಸಿದಂತೆ 108 ಮರ್ಮಗಳಿವೆ. ಚೀನಿ ಜ್ಯೋತಿಷ್ಯದಲ್ಲಿ 108 ನಕ್ಷತ್ರಗಳಿವೆ. ಟಿಬೆಟಿಯನ್ ದಂತಕಥೆಗಳನ್ನ 108 ಮಾಸ್ಟರ್ಸ್ ಮತ್ತು 108 ಪ್ರಾರಂಭಿಕರಿಂದ ಮಾಡಲಾಗಿದೆ. ಜಪಾನ್ನಲ್ಲಿ 108 ಸಂತರನ್ನ ಆಚರಿಸಲಾಗತ್ತೆ ಮತ್ತು ಅವರನ್ನ ವಜ್ರಧಾತು ಎಂದು ಕರೆಯಲಾಗತ್ತೆ. ವಿಷ್ಣು ಮತ್ತು ಶಿವ ಇಬ್ಬರಿಗೂ ತಲಾ 108 ಹೆಸರುಗಳಿವೆ. ನವೆಂಬರ್ 2ರಿಂದ ಡಿಸೆಂಬರ್ 25ರವರೆಗೆ ಸೋಲ್ ದಿನದಿಂದ ಕ್ರಿಸ್ಮಸ್ವರೆಗೂ 54 ಹಗಲು ಮತ್ತು 54 ರಾತ್ರಿಗಳನ್ನು ಹೊಂದಿದೆ. ಆ ಎರಡು ದಿನಾಂಕಗಳಲ್ಲಿ ಬೆಳಕು ಮತ್ತು ಕತ್ತಲು ಒಟ್ಟು ಸೇರಿ 108 ಬಾರಿ ರೂಪಾಂತರಗೊಳ್ಳುತ್ತೆ. ಹಾಗಾಗಿ ಕ್ರಿಸ್ತರ ಜಪಮಾಲೆಯಲ್ಲಿ 54 ಮಣಿಗಳಿರ್ತವೆ. ಅದನ್ನ 54 × 2ರಂತೆ ಗುಣಿಸಿದಾಗ 108 ಬರುತ್ತೆ. ಹೆಚ್ಚಿನ ಬೌದ್ಧ ದೇವಾಲಯಗಳು ಸಾಮಾನ್ಯವಾಗಿ 108 ಮೆಟ್ಟಿಲುಗಳು ಮತ್ತು 108 ಅಂಕಣಗಳನ್ನು ಹೊಂದಿರ್ತವೆ. ಅಂತಹ ದೇವಾಲಯಗಳಲ್ಲಿ ಉತ್ತಮ ಉದಾಹರಣೆಯಂದ್ರೆ ಅಂಕೋರ್ನಲ್ಲಿರುವ ದೇವಾಲಯ. ಈ ದೇವಾಲಯವನ್ನ 108 ಬೃಹತ್ ಕಲ್ಲುಗಳ ಸುತ್ತಲೂ ನಿರ್ಮಿಸಲಾಗಿದೆ. ಹಾಗೆ ಮಾಲೆಯಲ್ಲಿ 108 ಮಣಿಗಳು ಇರೋದು 108 ಮಂತ್ರದ ಪುನರಾವರ್ತನೆಗಳು, 108 ವಿಧದ ಧ್ಯಾನ ವಿಧಾನಗಳನ್ನು ಸೂಚಿಸುತ್ತೆ. ಭಾರತೀಯ ಸಂಪ್ರದಾಯಗಳಲ್ಲಿ 108 ನೃತ್ಯ ಪ್ರಕಾರಗಳಿವೆ. ವೃಂದಾವನದಲ್ಲಿ 108 ಗೋಪಿಕೆಯರಿದ್ದಾರೆ. ಗೌಡಿಯ ವೈಷ್ಣವರಲ್ಲಿ ಮನುಷ್ಯರಲ್ಲಿ 108 ಕಲ್ಮಶಗಳಿವೆ ಎಂದು ನಂಬುತ್ತಾರೆ. ಸನಾತನ ಸಂಪ್ರದಾಯದಲ್ಲಿ 108 ಜ್ಞಾನಶಾಸ್ತ್ರದ ಸಿದ್ಧಾಂತಗಳಿವೆ. ಜೈನ ಸಂಪ್ರದಾಯದಲ್ಲಿ 108 ಸದ್ಗುಣಗಳಿವೆ. ಒಟ್ನಲ್ಲಿ ಈ ಬ್ರಹ್ಮಾಂಡಕ್ಕೂ ಮನುಷ್ಯನಿಗೂ ಹಾಗೂ 108 ಸಂಖ್ಯೆಯ ನಡುವೆ ಒಂದು ನಿಗೂಢತೆ ಅಡಗಿರುವುದರಿಂದಲೇ 108 ಸಂಖ್ಯೆಯೇ ಇಂದಿಗೂ ರಹಸ್ಯ ಹಾಗೂ ನಿಗೂಢತೆಯನ್ನ ಹೊತ್ತು ನಿಂತಿದೆ. ಈ ಸೃಷ್ಟಿಯ ರಹಸ್ಯವನ್ನ ತಿಳಿಯಬೇಕಾದ್ರೆ ಈ ಸಂಖ್ಯೆಯ ಹಿಂದೆ ಬೀಳಬೇಕು. ಆಗ ಎಲ್ಲವೂ ಒಂದೊಂದಾಗಿ ತೆರೆದುಕೊಳ್ಳುತ್ತಾ ಹೋಗುತ್ತೆ. ಆದ್ರೆ ನಮ್ಮ ಪೂರ್ವಿಕರು ಇವೆಲ್ಲವನ್ನ ಭೇದಿಸಿ ಮೋಕ್ಷ ಸಂಪಾದಿಸಿ ನಮಗೆ ಆ ರಹಸ್ಯವನ್ನ ಅರಿಯಲೆಂದು ಸಂಖ್ಯೆಯ ರೂಪದಲ್ಲಿ ಬಿಟ್ಟು ಹೋಗಿದ್ದಾರೆ. ಆದ್ರೆ ಆ ಮಾರ್ಗಕ್ಕೆ ತೆರಳೋದು ಅಷ್ಟು ಸುಲಭವಲ್ಲ. ಸರ್ವವನ್ನು ತ್ಯಾಗ ಮಾಡಬೇಕು, ಆ ಅನಂತದ ಹಿಂದೆ ಬೀಳಬೇಕು. ಆಗ ಎಲ್ಲವೂ ಬಟಾಬೈಲಾಗತ್ತೆ. ಮಾಯೆ ನನ್ನೊಳಗೋ ನಾನೇ ಅದರೊಳಗೋ ಅನ್ನೋ ಗೊಂದಲ ನಿವಾರಣೆಯಾಗತ್ತೆ. ನಾನೇ ಬ್ರಹ್ಮನ್ ಎಂಬ ಸತ್ಯ ಅರಿವಾಗತ್ತೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ. ಜೈ ಸನಾತನ.